ನಮಸ್ಕಾರ ಗೈಸ್, ನೀವು ನೋಡ್ತಿರೋದು ಕೇಳಿಸ್ಕೊತಾ ಇರೋದು MRK commentary. ಕೊನೆಗೂ ಮಾರ್ವೆಲ್ ಜಾಂಬೀಸ್ ನ ಫಸ್ಟ್ ಟ್ರೈಲರ್ ರಿಲೀಸ್ ಮಾಡಿದ್ದಾರೆ. ಎಷ್ಟು ವರ್ಷದಿಂದ ಕಾಯ್ತಿದ್ವಿ ಬ್ಲೇಡ್ ನ ಸ್ಕ್ರೀನ್ ನಲ್ಲಿ ನೋಡಕ್ಕೋಸ್ಕರ. ಕೊನೆಗೂ ಈ ಸೀರೀಸ್ ನಲ್ಲಿ ಬ್ಲೇಡ್ ನ ತೋರಿಸ್ತಿದ್ದಾರೆ. ಮಾರ್ಕ್ ಸ್ಪೆಕ್ಟರ್ ಬದಲಾಗಿ ಬ್ಲೇಡ್ ನ ಬ್ಲೇಡ್ ಆಫ್ ಕಾನ್ಶು ಆಗಿ ತೋರಿಸಿದ್ದಾರೆ. ಅದು ಈ ಶಾರ್ಟ್ ನೋಡಿ ಅಲ್ಟಿಮೇಟ್ ಆಗಿದೆ. ಬ್ಲೇಡ್ ನಲ್ಲಿ ಕಾನ್ಶುವಿನ ರಿಫ್ಲೆಕ್ಷನ್ ತೋರಿಸಿದ್ದಾರೆ, ಸೂಪರ್ ಆಗಿದೆ ಕಣ. ಅದೇ ತರ ಫೈನಲ್ ಶಾಟ್ ನಲ್ಲೂ ಬ್ಲೇಡ್ ನ ಇಟ್ಕೊಂಡು ಒಂದು ಸೀಕ್ವೆನ್ಸ್ ಮಾಡಿದ್ದಾರೆ, ಸಖತ್ತಾಗಿ ಮಾಡಿದ್ದಾರೆ. ಈ ತರ ಇರೋ ಕ್ಯಾರೆಕ್ಟರ್ ಗೆನೆ ಮೂವಿ ಮಾಡಕ್ಕೆ ಅವ್ರ ಕೈಲಿ ಆಗ್ತಿಲ್ಲ ಅನ್ಸುತ್ತೆ. ಬಟ್ ಒಂದೇ ಒಂದು ಬ್ಯಾಡ್ ನ್ಯೂಸ್ ಏನಂತ ಕೇಳಿದ್ರೆ, ಈ ಕ್ಯಾರೆಕ್ಟರ್ ಗೆ ಮಹರ್ಷನಲ್ಲಿ ವಾಯ್ಸ್ ಓವರ್ ಕೊಟ್ಟಿಲ್ಲ, ಅವನ ವಾಯ್ಸ್ ನ ಟೋನ್ ನಲ್ಲೇ ಮಿಮಿಕ್ರಿ ಮಾಡಿದ್ದಾರಂತೆ. ಸೊ ಫೈನಲಿ ನಮ್ಮ MCU ನಲ್ಲಿ ಬ್ಲೇಡ್ ನ ತೋರಿಸಿದ್ದಾರೆ. ಎಷ್ಟು ಜನ ಇದರ ಬಗ್ಗೆ ಏನ್ ಅನ್ಕೊಂಡಿದ್ದೀರಾ ಅಂತ ಕೆಳಗಡೆ ಕಮೆಂಟ್ ಮಾಡಿ. ಟ್ರೈಲರ್ ಅಲ್ಟಿಮೇಟ್ ಆಗಿದೆ. TVMA R rated ನಲ್ಲಿ ಸಖತ್ತಾಗಿ ಮಾಡಿದ್ದಾರೆ. ಒಂದು ಚಿಕ್ಕ ಮೋರ್ಟಲ್ ಕಾಂಬ್ಯಾಟ್ ಮೂವಿ ನೋಡ್ಕೊಂಡ್ ಬಂದಂಗಿಲ್ವಾ ನಿಮ್ಗೆ? ಈ ಟ್ರೈಲರ್ ಬಗ್ಗೆ ನಿಮ್ಮ ಥಾಟ್ಸ್ ನ ಕೆಳಗಡೆ ಕಮೆಂಟ್ ಮಾಡಿ. ಸ್ಟಾರ್ಟ್ ಮಾಡ್ಬಿಡೋಣ. ಓಪನಿಂಗ್ ಶಾಟೆ ಯಾರೋ ಒಂದು ಜಾಂಬಿನ ತಲೆಗೆ ಆರೋ ಹೊಡೆಯೋ ತರ ತೋರಿಸಿದ್ದಾರೆ. ತುಂಬಾ ಜನ ಅದು ಆಕೆ ಇರ್ಬೋದು ಅಂತ ಅನ್ಕೊಳ್ತೀರಾ, ಇಲ್ಲ, ಅದು ಕೇಟ್ ಬಿಷಪ್. ಈ ಟ್ರೈಲರ್ ನಲ್ಲಿ ಒಂದೇ ಒಂದ್ ಶಾಟ್ ನಲ್ಲಿ ಬರ್ತಾರೆ, ಅದು ಶಿಟ್ ಅಂತ ಹೇಳ್ತಾರೆ. ಕ್ಯಾಪ್ಟನ್ ಅಮೆರಿಕಾ ಇದ್ದಿದ್ರೆ ನೋಡ್ಕೊಂಡ್ ಮಾತಾಡು ಅಂತ ಹೇಳ್ತಿದ್ದ, ಆದ್ರೆ ಏನ್ ಮಾಡೋದು, ಜಾಂಬಿ ಆಗಿ ಮಾಡ್ಬಿಟ್ಟಿದಾರಲ್ಲ. ನೆಕ್ಸ್ಟ್ ಶಾಟ್ ನಲ್ಲಿ ತುಂಬಾ ಜಾಂಬಿಗಳು ಯಾರ್ ಕಡೆನೋ ಓಡ್ಕೊಂಡ್ ಬರ್ತಾರೋ ತರ ತೋರಿಸಿದ್ದಾರೆ. ಮತ್ತೆ ಎಲ್ಲರ ಕಣ್ಣು ರೆಡ್ ಆಗಿ ಗ್ಲೋ ಆಗ್ತಾ ಇದೆ. ಸೊ which means ಎಲ್ಲಾರನು ಕಂಟ್ರೋಲ್ ಮಾಡ್ತಾ ಇರೋದು ಸ್ಕಾರ್ಲೆಟ್ ವಿಚ್. ಇದು ಡೈರೆಕ್ಟ್ ಆಗಿ what if episode ನಿಂದ ಕಂಟಿನ್ಯೂ ಆಗುತ್ತೆ ಅನ್ಸುತ್ತೆ. What if ನಲ್ಲಿ ಮಾರ್ವೆಲ್ ಜಾಂಬೀಸ್ ಅಂತ ಒಂದು ಎಪಿಸೋಡ್ ಬಂದಿರುತ್ತೆ, ಅದನ್ನ ನೋಡಿದ್ರೆ ಇದು ನಿಮ್ಗೆ ಈಸಿಯಾಗಿ ಅರ್ಥ ಆಗುತ್ತೆ. ಆ ಎಪಿಸೋಡ್ ನ ಎಂಡ್ ನಲ್ಲಿ Black Panther, Spider Man with Scott Lang, Doctor Strange ನ ಕ್ಲೋತ್ ಜೊತೆಗೆ ಅವರ ಹತ್ರ ಇರುವ ಮೈಂಡ್ ಸ್ಟೋನ್ ನ ಇಟ್ಕೊಂಡು ಸ್ಪೇಸ್ ಗೆ ಕಳಿಸಿ ಎಲ್ಲಾ ಜಾಂಬೀಸ್ ನು ಮೈಂಡ್ ಕಂಟ್ರೋಲ್ ಮಾಡೋದೇ ಪ್ಲಾನ್. ಅದಕ್ಕೆ ತಕ್ಕ ಟೆಕ್ನಾಲಜಿ ವಕಾಂಡಾದಲ್ಲಿ ಇದೆ ಅಂತ ಅಲ್ಲಿಂದ ಹೊರಟಿರ್ತಾರೆ. ವಕಾಂಡಾದಲ್ಲಿ ನಮ್ಮ ಥಾನೋಸ್ ಕೈಯಲ್ಲಿ ಇನ್ಫಿನಿಟಿ ಗಾಂಟ್ಲೆಟ್ ಜೊತೆಗೆ ರೆಡಿ ಆಗಿರ್ತಾನೆ, ಮೈಂಡ್ ಸ್ಟೋನ್ ನ ಕೊಡ್ರೋ ಅಂತ. ಮೈಂಡ್ ಸ್ಟೋನ್ ನ ಇಟ್ಕೊಂಡೆ ಇಷ್ಟು ಜಾಂಬಿಗಳನ್ನ ಕಂಟ್ರೋಲ್ ಗೆ ತರಕ್ಕೆ ಆಗೋದು. ಅದಕ್ ಮುಂಚೆನೆ ಈ ಕಡೆ ಸ್ಕಾರ್ಲೆಟ್ which ಅವಳ ಪವರ್ ನ ಇಟ್ಕೊಂಡು ಎಲ್ಲಾ ಜಾಂಬೀಸ್ ನು ಕಂಟ್ರೋಲ್ ಗೆ ತಗೊಂಡ್ಬಿಟ್ಟಿರ್ತಾಳೆ. ಒಂದು ಎರಡು ಜಾಂಬೀಸ್ ಅಲ್ಲ ಕಣ್ರಿ, ಈ ಶಾಟ್ ನ ನೋಡಿ, ಆಲ್ಮೋಸ್ಟ್ ಎಲ್ಲಾ ಜಾಂಬಿನೂ ಅವಳು ಕಂಟ್ರೋಲ್ ಮಾಡ್ತಿದ್ದಾಳೆ. ಒಂದು ದೊಡ್ಡ ಆರ್ಮಿನೇ ಇದೆ, ಲಕ್ಷಾಂತರ ಜಾಂಬಿಗಳನ್ನ ಕಂಟ್ರೋಲ್ ಮಾಡ್ತಿದ್ದಾಳೆ. ಸಖತ್ತಾಗಿ ತೋರಿಸಿದ್ದಾರೆ. ಬಟ್ ಅದೇ ತರ ನೋಡಿದ್ರೆ Black Panther, Spider Man, Scott Lang with Doctor Strange cloak Thanos ನ ಎದುರಿಸಲು ಹೋಗೋ ತರ ಸೀಕ್ವೆನ್ಸ್ ನ ಮಾಡಿದ್ದಾರೆ. ಅದ್ರಲ್ಲಿ ಬ್ಲಾಕ್ ಪ್ಯಾಂಥರ್ ಗೆ ಒಂದು ಕಾಲ್ ಇರೋದಿಲ್ಲ. ಯಾಕಂದ್ರೆ ವಿಷನ್ what if episode ನಲ್ಲಿ ಒಬ್ಬೊಬ್ರನ್ನೇ ಕಿಡ್ನಾಪ್ ಮಾಡ್ಕೊಂಡ್ ಬಂದು ಕೈ ಕಾಲು ಅಂತ ಎಲ್ಲಾನು ಕತ್ತರಿಸಿ ವಾಂಡಾಗೆ ಫೀಡ್ ಮಾಡ್ತಾ ಇರ್ತಾನೆ. ವಿಷನ್ ಒಂಥರ ಸೀರಿಯಲ್ ಕಿಲ್ಲರ್ ಆಗಿ ಸುತ್ತಾ ಇರ್ತಾನೆ. ಆ ತರ ಬ್ಲಾಕ್ ಪ್ಯಾಂಥರ್ ಕಾಲ್ನು ಕತ್ತರಿಸಿರ್ತಾರೆ. ಆ ಕಂಟಿನ್ಯೂಟಿನ ಸೂಪರ್ ಆಗಿ ಮೇಂಟೈನ್ ಮಾಡಿದ್ದಾರೆ. ನೆಕ್ಸ್ಟ್ ಶಾಟ್ ಗೆ ಬಂದ್ರೆ ಯಾರೋ ಇಬ್ರು ಎದ್ರುಕೊಂಡು ಓಡೋಗೋ ತರ ತೋರಿಸಿರ್ತಾರೆ. ಅವ್ರನ್ನ ನೋಡಿದ್ರೇನೆ ನೀವು ಕಂಡುಹಿಡಿದಿರ್ತೀರಾ, ಶಾಂಕ್ಷಿ ಮತ್ತೆ ಅವನ ಗರ್ಲ್ ಫ್ರೆಂಡ್ ಕೇಟಿ. ಅಲ್ಲಿವರೆಗೂ ಅವರು ಕೆಲಸ ಮಾಡೋ ತರ ಇರುತ್ತೆ, ಒಂಥರ ಕಾರ್ ಪಾರ್ಕಿಂಗ್ ಮಾಡೋ ತರ, ಮತ್ತೆ ಹೋಟೆಲ್ ನಲ್ಲಿ ಕೆಲಸ ಮಾಡ್ತಿರ್ತಾರೆ. ಅವಾಗ ದಿಢೀರ್ ಅಂತ ಜಾಂಬಿ ಅಪಕಲಿಪ್ಸ್ ನಡೆಯೋ ತರ ಇರುತ್ತೆ. ಅದಕ್ಕೆ ಇಬ್ರು ಎದ್ರುಕೊಂಡು ಓಡೋಗೋ ತರ ಇದೆ. ಇಬ್ರು ಟೀಮ್ ಅಪ್ ಮಾಡ್ಬೋದು ಅಂತ ಅನ್ಸುತ್ತೆ. ಯಾಕಂದ್ರೆ ಮಿಡ್ ಪಾಯಿಂಟ್ ನಲ್ಲಿ ಸ್ಯಾಂಗ್ಶಿ ಬಂದು ಅವನ ಹತ್ರ ಇರೋ 10 ರಿಂಗ್ಸ್ ನಲ್ಲಿ 5 ನೀನ್ ಇಟ್ಕೋ, 5 ನಾನ್ ಇಟ್ಕೋತೀನಿ ಅಂತ ಮಾತಾಡ್ಕೊಂಡು ಅದನ್ನ ಕೊಡೋದಲ್ದಿರ ಅದನ್ನ ಯೂಸ್ ಮಾಡೋದು, ಅದರ ಟೆಕ್ನಿಕ್ ನು ಹೇಳ್ಕೊಟ್ಟಿರ್ಬೇಕು ಅನ್ಸುತ್ತೆ. ಒಂಥರ ಚೆನ್ನಾಗಿದೆ ಕಣ್ರಿ. ನೆಕ್ಸ್ಟ್ ಶಾಟ್ ನಲ್ಲಿ ನಮ್ಮ ಒಕೋಯಿ ಹಿಂದೆ ಒಂದು ದೊಡ್ಡ ಆರ್ಮಿನೇ ನಿಂತಿರೋ ತರ ಇದೆ. ಸೈಡ್ ಅಲ್ಲಿ ದೊಡ್ಡದಾಗಿ ಒಬ್ಬ ಇದ್ದಾನಲ್ಲ, ಅದ್ ಯಾರು ಗೊತ್ತಾ? ನಮ್ಮ ಅಬಾಮಿನೇಷನ್ ಕಣ್ರಿ. ಈ ಶಾಟ್ ನಲ್ಲಿ ನೀವು ಕ್ಲೀನ್ ಆಗಿ ನೋಡ್ಬೋದು. ಒಕೋಯಿ, ಅಬಾಮಿನೇಷನ್, ಕೆಳಗಡೆ ಇರೋದು ಗೋಸ್ಟ್, ಈ ಕಡೆ ಹಾಕೈ, ಮತ್ತೆ ಅವ್ರನ್ನೆಲ್ಲಾರ್ನು ಲೀಡ್ ಮಾಡೋದು obviously Captain America. Marvel zombie episode ನಲ್ಲಿ ಲಾಸ್ಟ್ ಎಂಡಿಂಗ್ ಸೀನ್ ನಲ್ಲಿ ಹಲ್ಕ್ ಅವ್ರ ಜೊತೆ ತಗ್ಲಾಕೊಳ್ಳೋ ತರ ತೋರಿಸಿರ್ತಾರೆ. ಅವ್ನ್ ಏನಾದ್ನೋ ಗೊತ್ತಿಲ್ಲ, ಹೇಳಕ್ಕಾಗಲ್ಲ. ವಾಂಡಾ ಹಲ್ಕ್ ನ ಕಂಟ್ರೋಲ್ ಅಲ್ಲಿ ತಗೊಂಡಿರ್ಬೋದು ಅನ್ಸುತ್ತೆ. ಮತ್ತೆ ಎಲ್ಲ ಆರ್ಮಿಯ ಮುಂದೆ ಅಬಾಮಿನೇಷನ್ ಫಾಸ್ಟ್ ಆಗಿ ಓಡ್ ಬರ್ತಾ ಇರೋದು ನೋಡೋಕೆ ಭಯಂಕರವಾಗಿದೆ. ನೆಕ್ಸ್ಟ್ ಶಾಟ್ ನಲ್ಲಿ ಒಬ್ಬ ಇನ್ನೊಬ್ಬನ ಹೃದಯನ ಕಿತ್ಕೊಳ್ಳೋ ತರ ಪ್ರೆಸೆಂಟ್ ಮಾಡಿದ್ದಾರೆ. ಹಿಂದೆ ಇರೋವನ ಕ್ಯಾರೆಕ್ಟರ್ ಯಾರು ಅಂತ ಗೆಸ್ ಮಾಡಕ್ ಆಗ್ತಿಲ್ಲ. ಆದ್ರೆ ಮುಂದೆ ಇರೋನ್ನ ನೋಡಿದ್ರೆ ತುಂಬಾ ಜನ ಝೀಮೋ ಅಂತ ಹೇಳ್ತಿದ್ದಾರೆ. ಆದ್ರೆ ಝೀಮೋ ಫೀಲ್ ಬರ್ತಿಲ್ಲ. ಇದು ಯಾರಿರ್ಬೋದು ಅಂತ ಕೆಳಗಡೆ ಕಮೆಂಟ್ ಮಾಡಿ. ಎಲ್ಲಾ ಜಾಂಬಿಗಳು ನಮ್ಮನ್ನೇ ಸಾಯ್ಸಕ್ ಬರ್ತಿದ್ದಾರೆ, ಹುಷಾರಾಗಿರೋ ಅಂತ ಹೆಲಿನಾ ಬೆಲ್ಲೋ ಒಂದು ಸ್ಪೀಚ್ ಕೊಡೋ ತರ ಇದೆ. ಒಂಥರ ಥಂಡರ್ ಬೋಲ್ಟ್ ಗೆ ಅಡಿಪಾಯ ಹಾಕಿರೋ ತರ ಇದೆ. ಥಂಡರ್ ಬೋಲ್ಟ್ ನಲ್ಲಿ ಇರುವವರು ಎಲ್ಲಾರು ಇಲ್ಲ, ಜಸ್ಟ್ ಎಲಿನಾ ಮತ್ತೆ ರೆಡ್ ಗಾರ್ಡಿಯನ್ ಮಾತ್ರ ಇರೋ ತರ ಇದೆ. ಆ ಟೀಮ್ ನಲ್ಲಿ ಇರುವ ಇನ್ನ ಎರಡು ಕ್ಯಾರೆಕ್ಟರ್, ಒಂದು ಮಿಸ್ ಮಾರ್ವಲ್ ಕೈಯಲ್ಲಿ ಬ್ಯಾಂಗಲ್ ಜೊತೆನೆ ಇದ್ದಾರೆ, ಇನ್ನೊಂದು ಬ್ಲೇಡ್ ನೈಟ್. ಮೂನ್ ನೈಟ್ ನ ಬ್ಲೇಡ್ ನೈಟ್ ಅಂತ ಕರೀತಾರೆ ಅನ್ಸುತ್ತೆ. ಅವರ ಜೊತೆಗೆ ನಮ್ಮ ಜಿಮ್ಮಿ ವೂ ಇರೋ ತರಾನೇ ಇದೆ. ನನ್ನನ್ ಯಾಕೋ ಇಲ್ಲಿ ಕರ್ಕೊ ಬಂದಿ ಸಾಯಿಸ್ತಾ ಇದ್ದೀರಾ ಅನ್ನೋ ತರ ಭಯ ಪಡ್ತಿದ್ದಾನೆ. ಅಂಡ್ ಆಲ್ಸೋ ಜಾಂಬಿನ ಎರಡು ಭಾಗ ಮಾಡಿ ಸಾಯಿಸ್ತಿದ್ದಾರೆ. ಶಾಂಕ್ಷಿ ಮತ್ತೆ ಕೇಟಿ. ಒಂದ್ ಸ್ವಲ್ಪ ಜನ ಕ್ಯಾರೆಕ್ಟರ್ ಗಳನ್ನ ಇಟ್ಕೊಂಡು ಕ್ರಿಯೇಟ್ ಆಗಿರೋದು ಅನ್ಸುತ್ತೆ ಈ ಟೀಮ್. ಇವರೆಲ್ಲರೂ ಒಟ್ಟಿಗೆ ಮೀಟ್ ಮಾಡ್ತಾರಾ ಅಂತ ಕೇಳಿದ್ರೆ ಅದು ಒಂದ್ ಕ್ವಶನ್ ಮಾರ್ಕ್. ಇವರೆಲ್ಲರೂ ಇವಾಗ ನೇಮೋರ್ನ ಎದುರಿಸಿ ನಿಲ್ಲಕ್ಕೆ ರೆಡಿ ಆಗ್ತಿದ್ದಾರೆ. ಯಾವನೋ ಒಬ್ಬ ನೀರೊಳಗಡೆ ಹೋಗಿ ನೇಮೋರ್ನ ಜಾಂಬಿ ಆಗಿ ಮಾಡಿದ್ನಾನಲ್ಲ. ಈ ಫೈಟ್ ಬಂದು ರಾಫ್ಟ್ ನಲ್ಲಿ ನಡೆಯೋ ತರ ಇದೆ. ವೆಲ್, ಈ ಶಾಟ್ ನ ನೋಡಿದ್ರೆ ಸುತ್ತ ಪ್ರಿಸನ್ ಸೆಲ್ಗಳು ಮತ್ತೆ ಮಧ್ಯದಲ್ಲಿ ಒಂದು ಕಂಟ್ರೋಲರ್ ಇರೋ ತರಾನು ಇದೆ. ರಾಫ್ಟ್ ಅನ್ನೋದು ಹೈ ಸೆಕ್ಯೂರಿಟಿ ಪ್ರಿಸನ್ ವಾಲ್. ಅದು ಬಂದು ಎಲ್ಲಿರುತ್ತೆ ಅಂತ ನಿಮಗ್ ಗೊತ್ತು, ಸಮುದ್ರದ ಒಳಗಡೆ. ಮತ್ತೆ ನೇಮೋರ್ ಎಲ್ಲಿ ಬದುಕ್ತಾನೆ? ಸಮುದ್ರದ ಒಳಗಡೆ. ಹಂಗೆ ಸಮುದ್ರ ಒಳಗಡೆಯಿಂದಾನೇ ಬಂದಿ ಆ ರಾಫ್ಟ್ ನಲ್ಲಿರುವ ಎಲ್ಲಾ ಕೈದಿಗಳನ್ನು ಜಾಂಬಿ ಆಗಿ ಮಾಡಿದ್ದಾರೆ ಅನ್ಸುತ್ತೆ. ರಾಫ್ಟ್ ಅನ್ನೋದು ತುಂಬಾ ಪವರ್ಫುಲ್ ಆಗಿ ಸ್ಟ್ರಾಂಗ್ ಆಗಿರೋರ್ನ ಕೂಡಿಕೋ ಜಾಗ. ಒಂಥರ ರೆಡ್ ಅಲ್ ಅವೆಂಜರ್ಸ್ ನೇ ಒಳಗಡೆ ಕೂಡಾಕಿದ್ರಲ್ಲ ಆ ತರ. ಮತ್ತೆ ಅಲ್ಲಿರೋರೆಲ್ಲ ಎಷ್ಟು ಸ್ಟ್ರಾಂಗ್ ಆಗಿರ್ಬೋದು ಅಂತ ಯೋಚನೆ ಮಾಡಿ ನೋಡಿ. ಅಷ್ಟು ಜನನು ಜಾಂಬಿ ಚೇಂಜ್ ಆದ್ರೆ ಸಂಭಾಳಿಸಲು ಸಾಧ್ಯ ಆಗುತ್ತಾ? ಬಟ್ ಅದೊಂದು ಕನೆಕ್ಷನ್ ಚೆನ್ನಾಗಿದೆ. ನೇಮೋರ್ ನೀರೊಳಗಡೆ ಇರುವ ರಾಫ್ಟ್ ನ ಕಂಟ್ರೋಲ್ ತಗೊಂಡಿದ್ದಾನೆ ಅಂತ. ನೆಕ್ಸ್ಟ್ ಸೀಕ್ವೆನ್ಸ್ ನಲ್ಲಿ ನಿಕ್ ಫ್ಯೂರಿ ತರ ಇರೋ ಒಂದು ಹುಡುಗಿನ ಎರಡು ಭಾಗ ಮಾಡಿ ಸಾಯಿಸ್ಬಿಟ್ಟಿರ್ತಾಳೆ. ನನ್ ಪ್ರಕಾರ ಮೈನ್ ಕ್ಯಾರೆಕ್ಟರ್ ಆಗಿರಲ್ಲ, ನೋಡೋಣ. ನೆಕ್ಸ್ಟ್ ಸೀನ್ ನಲ್ಲಿ ಮುಖ್ಯವಾಗಿ ಸ್ಪೈಡರ್ ಮ್ಯಾನ್ ಅಲ್ಲಿರುವ ಎಲ್ಲಾ ಜಾಂಬಿಯ ತಲೆನ ಅವನ ವೆಬ್ ನ ಇಟ್ಕೊಂಡು ಎಳೆದು ಕಿತ್ತಾಕ್ತಾ ಇದ್ದಾನೆ. ನಾರ್ಮಲ್ ಆಗಿ ಸ್ಪೈಡರ್ ಮ್ಯಾನ್ ಗೆ ನೋ ಕಿಲ್ ಪಾಲಿಸಿ ಇದೆ. ಸ್ಪೈಡರ್ ಮ್ಯಾನ್ ಅವನ ಪಂಚಸ್ ನ ಎಲ್ಲಾನು ಪುಲ್ ಮಾಡಿ ಹೊಡಿತಾನೆ. ಬಟ್ ಇಲ್ಲಿರುವ ಜಾಂಬೀಸ್ ಆಲ್ರೆಡಿ ಸತ್ತೋಗ್ಬಿಟ್ಟಿದ್ದಾರೆ. ಸತ್ತವ್ರನ್ನ ಮತ್ತೆ ಸಾಯಿಸಿದ್ರೆ ಏನು ಅಂತ ಇರ್ಬೋದು ಅನ್ಸುತ್ತೆ. ಸಖತ್ತಾಗಿ ತೋರಿಸಿದ್ದಾರೆ ಈ ಸೀಕ್ವೆನ್ಸ್. ನಾರ್ಮಲ್ ಆಗಿ ಸ್ಪೈಡರ್ ಮ್ಯಾನ್ ನ ಫಾಲೋ ಮಾಡೋರ್ನ ವೆಬ್ಬೆಟ್ಸ್ ಅಂತ ಹೇಳ್ತಾರೆ. ಅದನ್ನ ಕನೆಕ್ಟ್ ಮಾಡೋ ತರ ಅವನ ವೆಬ್ ಸೂಟ್ ನ ಇಟ್ಕೊಂಡು ಎಲ್ಲಾ ತಲೆನೂ ಕಿತ್ತಿ ಎಳಿತಾ ಇದ್ದಾನೆ. ಒಳ್ಳೆ ಕಾಂಬಿನೇಷನ್. ಅದೇ ತರ ಈ ಕಡೆ ಥೋರ್ ಒಂದು ದೇವರಾಗಿ ಆಸ್ಗಾರ್ಡ್ ನನ್ ಪ್ರಕಾರ ಅಟ್ಯಾಕ್ ಆಗಿಲ್ಲ ಅನ್ಸುತ್ತೆ. ಭೂಮಿಲಿ ಜನರಿಗೆ ಹೆಲ್ಪ್ ಬೇಕು ಅಂತ ಸ್ಕಾರ್ಲೆಟ್ ಮುಂದೆನೆ ಬಂದು ಧೈರ್ಯವಾಗಿ ನಿಂತ್ಕೋತಾನೆ. ಯಪ್ಪ, ಈ ಕಡೆ ಸ್ಕಾರ್ಲೆಟ್ ಜಾಂಬಿ ಆಗಿದ್ದೆ ನಮ್ ಕೈಲಿ ತಡ್ಕೊಳಕ್ ಆಯ್ತಿಲ್ಲ, ತೋರು ಜಾಂಬಿ ಆಗೋದ್ರೆ ಏನಾಗುತ್ತೆ ಅಂತ ಮಾತ್ರ ಯೋಚನೆ ಮಾಡಿ ನೋಡಿ. ದೇವರಿನ ಸ್ಕಿನ್ ನ ಕಚ್ಚಕ್ ಆಗುತ್ತಾ? ಚಾನ್ಸಸ್ ಕಮ್ಮಿ. ಅದೇ ತರ ಹಲ್ಕ್ ಸ್ಕಿನ್ ಕಚ್ಚಕ್ ಆಗಲ್ಲ ಅಂತ ಅನ್ಕೊಂಡಿದ್ವಿ. ಟೆಕ್ನಿಕಲ್ ಆಗಿ ನೋಡಿದ್ರೆ ಜಾಂಬಿನ ಮೈಂಡ್ ಕಂಟ್ರೋಲ್ ಮಾಡ್ತಿದ್ದಾಳೆ ಸ್ಕಾರ್ಲೆಟ್ which. Zombie ಮಾತ್ರ ಇಲ್ದಿರ ಹಲ್ಕ್, ತೋರ್ ಅಂತ ಎಲ್ಲಾರ್ನು ಮೈಂಡ್ ಕಂಟ್ರೋಲ್ ಮಾಡುವ ಶಕ್ತಿ ಅವಳಿಗಿದೆ ಅನ್ಸುತ್ತೆ. ಇವ್ರನ್ನೆಲ್ಲ ಹೆಂಗ್ ಟೇಕ್ ಡೌನ್ ಮಾಡ್ತಾರೆ ಅಂತ ಸ್ವಲ್ಪನೂ ಐಡಿಯಾ ಇಲ್ಲ, ನೋಡೋದ. ಬಟ್ ಅಗೇನ್ what if ನಲ್ಲಿ ಬಂದ ಅದೇ ಪ್ಲಾನ್ ನ ಫಾಲೋ ಮಾಡ್ಬೋದು ಅಂತ ಅನ್ಸುತ್ತೆ. ಮೈಂಡ್ ಸ್ಟೋನ್ ಇದಕ್ಕೆ ಉತ್ತರ ಆಗಿರ್ಬೇಕು ಅನ್ಸುತ್ತೆ. ಆ ಕಡೆ ಥ್ಯಾನೋಸ್ ಮೈಂಡ್ ಸ್ಟೋನ್ ಗೋಸ್ಕರ ಬಂದಿರೋದ್ರಿಂದ ಯಾರಾದ್ರೂ ಒಬ್ಬ ಇನ್ಫಿನಿಟಿ ಗಾಂಟ್ಲೆಟ್ ನಲ್ಲಿ ಮೈಂಡ್ ಸ್ಟೋನ್ ನ ಇಟ್ಕೊಂಡು ಇಲ್ಲಿರೋರೆಲ್ಲ ನಾರ್ಮಲ್ ಆಗ್ಬಿಡ್ಬೇಕು ಅಂತ ಸ್ನ್ಯಾಪ್ ಹಾಕಿದ್ರೆ ನನ್ ಪ್ರಕಾರ ಬ್ಲಾಕ್ ಪ್ಯಾಂಥರ್ ಸ್ನ್ಯಾಪ್ ಹಾಕಕ್ಕೆ ಚಾನ್ಸಸ್ ಜಾಸ್ತಿ ಇದೆ. ನಿಮ್ಗೆ ಏನ್ ಅನ್ಸುತ್ತೆ ಕೆಳಗಡೆ ಕಮೆಂಟ್ ಮಾಡಿ. ಈ ಕಡೆ ಹ್ಯಾಂಕ್ ಪಿಂಗ್ ಮತ್ತೆ ಜಾನೆಟ್ ಇಬ್ರು ಚಿಕ್ಕದಾಗಿದ್ದಾಗ್ಲೇ ಜಾಂಬಿ ಆಗ್ಬಿಟ್ಟಿದ್ದಾರೆ. ಲೋ, ನಿಮ್ಮಿಂದಾನೇ ಕಂಡ್ರೋ ಈ ಪ್ರಾಬ್ಲಮ್. ಫ್ಯಾಂಟಮ್ ರಮ್ ನಿಂದ ಜಾಂಬಿ ವೈರಸ್ ಈಚೆ ಬಂದೆ ಎಲ್ಲಾರು ಜಾಂಬಿ ಆಗಿರೋದು ಅಂತ what if ನಲ್ಲಿ ಹೇಳಿರ್ತಾರೆ. ಫಸ್ಟ್ ಹಟಾಕೆ ಹ್ಯಾಂಕ್ ಅಂಡ್ ಜಾನತ್ಗೆ ನಡೆದಿರೋದು. ನೆಕ್ಸ್ಟ್ ಶಾಟ್ ಇದೆಯಲ್ಲ, ಗೋಸ್ಟ್ ಹತ್ರ one on one fight Blade ನ ಇಟ್ಕೊಂಡು ಸಖತ್ತಾಗಿರೋ ಸೀಕ್ವೆನ್ಸ್ ನ ಕೊಟ್ಟಿದ್ದಾರೆ. ಬ್ಲೇಡ್ ಅಂದ್ರೆ ಹಿಂಗೆ ಇರ್ಬೇಕು ಅಂತ ಕ್ಲಿಯರ್ ಆಗಿ ತೋರಿಸಿದ್ದಾರೆ. ಅನಿಮೇಷನ್ ನಲ್ಲಿ ತೋರ್ಸೋದು ದೊಡ್ಡ ಮ್ಯಾಟರ್ ಅಲ್ಲ ಕಣ್ರಿ, ಇದನ್ನ ಮೂವಿನಲ್ಲಿ ತೋರ್ಸ್ರು. ಎಷ್ಟು ವರ್ಷ ಕಾಯ್ಬೇಕ್ರೋ ಈ ಮೂವಿ ನೋಡಕ್ಕೋಸ್ಕರ? ಇಷ್ಟು ಮಾಸ್ ಆಗಿರೋ ಸೀಕ್ವೆನ್ಸ್ ನ ಈ ಮನುಷ್ಯನಿಗೆ ಒಂದು ಮೂವಿ ಮಾಡಕ್ ಆಗ್ತಿಲ್ವಲ್ಲ ನಿಮ್ ಕೈಲಿ. ನೋಡದ ಅವ್ರಿಗೆ ಯಾವಾಗ ಮೂವಿ ಬರುತ್ತೆ ಅಂತ. ಓವರ್ ಆಲ್ ಆಗಿ ನೋಡಿದ್ರೆ ಟ್ರೈಲರ್ ಸಖತ್ ಗ್ಲೋರಿ ಮತ್ತೆ ಸಖತ್ ಬ್ಲಡ್ಡಿ ಆಗಿದೆ. ರಕ್ತ ಹಂಗೆ ಸ್ಕ್ರೀನ್ ಗೆ ಹೊಡಿತಾ ಇದೆ. ಲಿಟ್ರಲ್ ಆಗಿ ಬ್ಲೇಡ್ ಇವಾಗೆ ಕತ್ತರಿಸ್ಬೇಕಾದ್ರೆ ಮುಖಕ್ಕೆ ಚಲ್ತಾ ಇದೆ ರಕ್ತಗಳು. It's going to be true TV mature series. Total 4 episode ಇದೆ ಅಂತ ಕನ್ಫರ್ಮ್ ಮಾಡಿದ್ದಾರೆ. ಮೇನ್ ವಿಲನ್ ಆಗಿ ಸ್ಕಾರ್ಲೆಟ್ ಬರೋದು ಅಂತಾನು ಕನ್ಫರ್ಮ್ ಮಾಡಿದ್ದಾರೆ. ಸ್ಕಾರ್ಲೆಟ್ ಕಂಟ್ರೋಲ್ ಅಲ್ಲಿರುವ ಅವೆಂಜರ್ಸ್ ನ ಡಿಫೀಟ್ ಮಾಡಿ ಮಿಕ್ಕಿರೋ ಅವೆಂಜರ್ಸ್ ಗಳು ಈ ಪ್ರಪಂಚನ ಕಾಪಾಡ್ತಾರೆ ಅನ್ನೋದೇ ಕತೆ ಇರಬೇಕು ಅನ್ಸುತ್ತೆ. 4 ಎಪಿಸೋಡ್ ಶಾರ್ಟ್ ಅಂಡ್ ಸ್ವೀಟ್ ಆಗಿ ಮುಗ್ದೋಗ್ಬಿಡುತ್ತೆ. ನೋಡೋದ ಸೀರೀಸ್ ಹೆಂಗ್ ಬರುತ್ತೆ ಅಂತ. ಸೊ ನೀವೇನ್ ಅನ್ಕೊಂಡಿದೀರಾ? ನಿಮ್ಗೆ ಈ ಟ್ರೈಲರ್ ಇಷ್ಟ ಆಗಿದ್ಯಾ? ಟಿವಿ ಮೆಚೂರ್ ಮ್ಯಾರ್ವೆಲ್ ಜಾಂಬೀಸ್ ನ ಬಗ್ಗೆ ನಿಮ್ಮ ಥಾಟ್ಸ್, ನಿಮ್ಮ ವ್ಯೂಸ್ ನ ಮರಿದಿರಾ ಕೆಳಗಡೆ ಕಮೆಂಟ್ ಮಾಡಿ. ಆ ಲೈಕ್ ಬಟನ್ ನ ಒತ್ತಿ. ನಾನು ಇನ್ನೊಂದು ಆಸಮ್ ಆಗಿರೋ ವಿಡಿಯೋದಲ್ಲಿ ನಿಮ್ಮನ್ನ ಮೀಟ್ ಮಾಡ್ತೀನಿ. ಆಫ್ ಅಂಡ್ ಗಾಯ್ಸ್, ಬರ್ಲಾ?